ನಮಸ್ಕಾರ ಕರ್ನಾಟಕ, welcome back to my mini vlog. ನಾನಿವತ್ತು ನಮ್ಮ ಅಕ್ಕನ ಫ್ರೆಂಡ್ನ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇವರೇ ನೋಡಿ ಸ್ಮಿತಾ ಅಂತ. ಆಫ್ಟರ್ ಲಾಂಗ್ ಟೈಮು ಅಪರೂಪಕ್ಕೆ ಬಡವ್ರ ಮನೆಗೆ ಬರ್ತಾವ್ರೆ. ಇವ್ರನ್ನ ಅಲ್ಲಿಂದ ಪಿಕ್ ಮಾಡಿಕೊಂಡು ತಿರ್ಗಾ ಮನೆಗೆ ಡ್ರಾಪ್ ಮಾಡಿ, ಅಲ್ಲಿಂದ ಸೀದಾ ನನ್ನ ಕಾಲೇಜ್ ಬ್ಯಾಗ್ ಎತ್ಕೊಂಡು ಕಾಲೇಜ್ ಕಡೆಗೆ ಹೊರಟೆ. ಅದೇ ಟೈಮ್ ಕರೆಕ್ಟಾಗಿ ನಮ್ಮ ಫ್ರೆಂಡು ಕಾರ್ ತೊಗೊಂಬಂದಿದ್ದ. ಏನೋ ಒಂದು ಪ್ಲಾನ್ ಇತ್ತು, ಅದಕ್ಕೋಸ್ಕರ ನಡಿ ಮಚ್ಚ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ಹೊರಟು. ಇವತ್ತು ಕಾಲೇಜ್ ಲಾಸ್ಟ್ ಡೇ ಆಗಿರೋದ್ರಿಂದ ಏನೋ ಒಂದು ಪ್ಲಾನ್ ಮಾಡಿಕೊಂಡು ವೀಡಿಯೋ ಮಾಡಿದ್ದೀವಿ ಗಾಯ್ಸ್. ಆ ವಿಡಿಯೋನ ಲಾಸ್ಟಲ್ಲಿ ಹಾಕ್ತೀನಿ, ಲಾಸ್ಟ್ವರೆಗೂ ನೋಡಿ. ಮಚ್ಚ ಅಂತೂ ಪಟಾಕಿ ಹಿಡ್ಕೊಂಡು ಆಗಲೇ ಕಾಯ್ಕೊಂಡು ನಿಂತ್ಕೊಂಬಿಟ್ಟವನೆ. ನಮ್ಮ ಅಣ್ಣ ನೋಡ್ರಿ, ಕುಂಬಳಕಾಯಿ ಹಿಡ್ಕೊಂಡು ಒಂದು ಲುಕ್ ಕೊಟ್ಟವ್ರು ಹಾಕ್ತೀನಿ ನೋಡ್ರಿ. ಹಂಗೆ ಹೂವು ಗೀವ ಎಲ್ಲ ತಗೊಂಡು ನಾನು ನಮ್ಮ ಗೋವಿಂದಣ್ಣ ಕಾಲೇಜ್ ಕಡೆಗೆ ಹೊರಟು. ಹಂಗೆ ಏನೇನು ಎಕ್ಸಾಮಿಗೆ ಟೈಮ್ ಆಯ್ತಲ್ಲ ಅಂದ್ಬಿಟ್ಟು ನಾನು ನಮ್ಮ ಹುಡುಗರೆಲ್ಲ ಎಕ್ಸಾಮ್ ಬರೆಯೋಣ ಅಂತ ಹೋದು.
Three hours later.
Exam ಬರೆದು ಈಚೆ ಬಂದಮೇಲೆ ನಮ್ಮ ಗೋವಿಂದಣ್ಣ ಫುಲ್ಲು ಟೆನ್ಷನ್ ಆಗಿಬಿಟ್ಟವ್ರೆ. ನಮ್ಮ
ಅಲ್ಟಿ.